ಮರಿಲೆಂಗೋ ಗೆಳೆಯ ಇದ್ದೂರ ಮುದ್ದಿನ ಹುಡುಗಿನ, ನನ್ನ ಪ್ರೀತಿ ಒಡೆದಳೋ ನಂಬಿದ ಗೆಳತಿನ. ನಂಬಲೇಳು ಯಾರನ ಕೊಡದ ಸಾಯತೇನನ, ನಂಬಲೇಳು ಯಾರನ ಕೊಡದ ಸಾಯತೇನನ. ಗೆಳತಿ ಇಲ್ಲ ಗೆಳೆಯ ಇಲ್ಲ ಒಂಟಿಯಾಗಿ ಉಳದೇನ. ಮರಿಲೆಂಗೋ ಗೆಳೆಯ ಇದ್ದೂರ ಮುದ್ದಿನ ಹುಡುಗಿನ. ಛೇ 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 ಛೇ, ತಲಿ ಕೆಟ್ಟ ಹೋಗೈತಿ ನೋಡ್ರಿ ಅವನ. ಹಂಗಲ್ರಿ, ಒಂದ ಸುಂದೊಳ್ಯಾಗ ಸಣ್ಣದೊಂದು ನಾಟಕ ಚಾಲು ಆಗೈತ್ರಿ. ಅದ್ರೊಳಗ ಒಂದು ನಾಲ್ಕ ಲೈನ್ದು ಒಂದು ಪಾತ್ರ ಮಾಡೇನ್ರಿ, ಪಾತ್ರ ಮಾಡೇನಿ. ಹಂಗಟ್ ಹಿಂಗಟ್ ಹಿಂಗಟ್ ಹಂಗಟ್ ಮಾಡಿ ಅವ್ನು ನಾಲ್ಕು ಮಾತು ಪ್ರಾಕ್ಟೀಸ್ ಮಾಡ್ಬೇಕಂದ್ರ ಒಟ್ಟ ತಲೆಗೆ ಹತ್ವಾತ್ರಿ. ಆ ಕಡೆಯಿಂದ ಹೋಗಿ ಈ ಕಡೆ ಬರ್ಗುಟ್ನ ರವಿ ಮಾಸ್ತರ್ ಬಂದವನವ್ರು ಪ್ರಾಮ್ ರಮ್ ಬಿಡ್ತಾನ. ಹಿಂಗಾಗಿ ಏನು ಮಾಡ್ಬೇಕನ್ನೋದ ನನಗೆ ತಿಳಿವಾತಾಗೈತ್ರಿ, ತಿಳಿವಾತ. ಹೋ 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 ಹೋ.
ನಿನ್ನಿಂದ ಹಾಳಾಗೋದ ಹೈ ಹುಡುಗ ಹಂಗ ಅನ್ಬಂಗಿದ್ದ ನಾಲ್ಕು ಮಂದ್ಯಾಗ. ಮನೆಗೆ ಮಗನೂ ಅಲ್ಲ, ಮುಸ್ನಕು ಹೆಣನೂ ಅಲ್ಲ, ಮೊದಲಿನ ಮರ್ಯಾದೆ ಊರಾಗ ಉಳಿಲಿಲ್ಲ. ಮನೆಗೆ ಮಗನೂ ಅಲ್ಲ, ಮುಸ್ನಕು ಹೆಣನೂ ಅಲ್ಲ, ಮೊದಲಿನ ಕೆಮ್ಮತ್ತ ಊರಾಗ ಉಳಿಲಿಲ್ಲ. ಬೇಕಾದಾಗ ನನಗೆ ಕೊಟ್ಟಿರೊಕ್ಕ ಬಿಟ್ಟ ಹಾಕದಾಗ ಹಚ್ಚಿ ಇಟ್ಟಿಲಿಕ್ಕೆ. ಬರ್ಬರ್ತ ಬಂದಕ್ಕೆ ಸೊಕ್ಕ ಅದಕ್ಕೆ ತೋರಿಸತಿ ಮಕ್ಕ ಎದ್ದೆಲ್ಲ ಅಳಗಲ ಬಡದನ ನಿನ್ನ ಹೆಣಕ. ಬರ್ಬರ್ತ ಬಂದಕ್ಕೆ ಸೊಕ್ಕ ಅದಕ್ಕೆ ತೋರಿಸತಿ ಮಕ್ಕ ಎದ್ದೆಲ್ಲ ಅಳಗಲ ಬಡದನ ನಿನ್ನ ಹೆಣಕ.
ಐ ಮಂದೆಲ್ಲ ಸಂಪಾಗೈತಿ ಬಿಡು. ಎಲ್ಲ ನೋಡಿಲ್ಲ ಎಲ್ಲೈತಿ ಹೌಸ್ ಆಗವಲ್ತಲ್ಲ, ಬರ್ಲಿ ಪಟ ಪಟ ಬರ್ರಿ.
ನೀ ಬರ್ದಾರ್ಕ ಸಂಪಾಗಿದ್ದ ಇನ್ನು ಬಾಂಗ್ಲ ಫುಲ್ ಹೌಸ. ತಡಿ ತಡಿ ತಡಿ.
ಹೊಯ್ಕೊಂತ ಹಾದ್ರಿ ಹೊಯ್ಕೊಂತ ಹಾದಿ
ಆ
ಹೊಯ್ಕೊಂತ ಹಾದಿ ಹೊಯ್ಕೊಂತ ಹಾದಿ ಹೊಯ್ಕೊಂತ ಹಾದಿ.
ಆದಳ
ನೀ ದೂರ ತಗೋಬೇಡ ತ್ರಾಸ ಆಗುತ್ತೆ ಮಾಮ. ಈಗ ನನ್ನ ಜಬಸ್ತನ ಕೇಳು. ಹಬ್ಬದ ನೀವು ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಮಾಮ ನಾ ದೂರಾಗೇಣ. ಹಬ್ಬಕ್ಕಂತ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾಗೇಣ.
ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ, ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ, ಪ್ರೀತಿ ಮಾಡಿ ಮರ್ತೋಗಿ ಕಣ್ಣೀರ್ ತರ್ಸೇನ, ನಿನ್ನ ಚಿಂತ್ಯಾಗ ಅನ್ನದಾಗಳ ಉಂಡಿಲ್ಲೋ ನಾನ.
ಈ ಸೂಟ್ ಆಗುದಿಲ್ಲ.
ಯಾಕ?
ಸೆಟಗೊಂಡಿ ಏನ ಗೆಳತಿ ನನ್ನ ಮಾರಿ ನೋಡಕ ಬರುವಲ್ಲಿ, ಸೆಟಗೊಂಡಿ ಏನ ಗೆಳತಿ ನನ್ನ ಮಾರಿ ನೋಡಕ ಬರುವಲ್ಲಿ, ಯಾರೇನ ತುಚಾರ ನಿನಗ ಮರಿಗಂಟ ನೀ ತೆಗೆವಲ್ಲಿ, ಬಿಡವಲ್ಲಿ ಬಿಡವಲ್ಲಿ ನಮ್ಮ ಓಣಿಗೆ ಬರುವಲ್ಲಿ, ಸಿಗವಲ್ಲಿ ಸಿಗವಲ್ಲಿ ನನ್ನ ತೆಗ್ಯಾಗ ಸಿಗುವಲ್ಲಿ.
ನೀ ಯಾಕೋ ಬಾಳ ದೂರ ಹೊಂಟಿಯ?
ಅಲ್ಲಿ ಹೋದಾಗ ರೊಟೇಷನ್ ಸಿಗ್ತೈತಿ,
ಎಲ್ಲಿ ಹೋದಾಗ?
ಹಂಗ ಐತೆ ಅದ.
ಇಲ್ಲೇ ಇರು, ಅಲ್ಲಿ ದೂರ ಹೋಗ್ಬೇಡ.
ಆ ಇರ್ತಾರ ಇರ್ತಾರ
ಏನಾಗತ್ತ ನೋಡಿ, ಏನಂತ?
ಅಂದ್ರ ಹೈಟ್ ಲೆವೆಲ್ ಆಗೋತು, ಇಲ್ಲ ಕಲ್ಲ ಮೇಲಾರ ನಿಲ್ಲು.
ಹಾ, ಮ್ಯಾಚ್ ಆಗೋಲ್ಲ ಆಗೈತಿ ಬಿಡು. ಇವನ್ ತಗೊಂಡ್ ಏನ್ ಮಾಡ್ತಿ? ಮ್ಯಾಚ್ ಆಗೋಲ್ಲ ಆಗ್ಯಾವಳು.
ಇಲ್ಲಿ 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 ಬಡ್ಕೊಲ್ಲ ಹಿಂಗ.
ಮಾಮ, ಪ್ರೀತಿ ಮಾಡಕ್ಕ ನಿಂತ್ರ ಊರಿಗೊಂದ ಇಡತಿದ್ನೆ, ನಿನ್ನಂಗ ನಾ ಕಬ್ರಗೆಟ್ಟಿಲ್ಲ.
ಆ
ನಿಮ್ಮ ಮನಿ ಮಂದಿ ಹಂಗ ಚಿಲ್ಲತನ ಮಾಡಾಕ ನಾ ಮೂರು ಬಿಟ್ಟ ನಿಂತಿಲ್ಲ. ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇಡತಿದ್ದೆ, ನಿನ್ನಂಗ ನಾ ಕಬ್ರಗೆಟ್ಟಿಲ್ಲ. ನಿಮ್ಮ ಮನಿ ಮಂದಿ ಹಂಗ ಚಿಲ್ಲರ್ತನ ಮಾಡಾಕ ನಾ ಮೂರು ಬಿಟ್ಟ ನಿಂತಿಲ್ಲ. ಇನ್ನೊಂದ ಜನ್ಮ ಹುಟ್ಟಿ ಬರ್ಬೇಕ ನನ್ನ ಸೈಡ ಸರಸಾಕ, ಉಳಿಗಾಲ ನಿನಗೆಲ್ಲ ಒಂದ್ ಕೈ ನೋಡೇ ಬಿಡ್ತನ ನಿನ್ನ. ಉಳಿಗಾಲ ನಿನಗಿಲ್ಲ ಒಂದ್ ಕೈ ನೋಡೇ ಬಿಡ್ತನ ನಿನ್ನ.
ಇರುವಾತ್ ಬೇಡ ಪಾಪ. ಸಿಟ್ಟ ಬ್ಯಾಡನಿ ಬಿಟ್ಟ ಹೋಗ ಬ್ಯಾಡನಿ, ನನ್ನ ನಿನ್ನ ಪ್ರೀತಿ ಸುದ್ದಿಯಾಗೈತಿಲ್ಲಿ.
ಆಗುಲ್ಲ ಒಟ್ಟಾಗಲ್ಲ.
ಪ್ರಿಯ ಎಂದ ನನ್ನ ಕೈ ಸಿಗತಿ, ಪ್ರಿಯ ಎಂದ ನನ್ನ ಕೈ ಸಿಗತಿ, ಪ್ರಿಯ ಎಂದ ನನ್ನ ಕೈ ಸಿಗತಿ, ಪ್ರಿಯ ಎಂದ ನನ್ನ ಕೈ ಸಿಗತಿ.
ಸುಟ್ಟುಕೊಂಡ ಸಾಯ್ತನ ನಿನ್ನ ಮದುವೆ ದಿವಸ,
ಮತ್ತಿಲ್ಲ ಮಾತ್ ನೋಡಕ
ಸುಟ್ಟುಕೊಂಡ ಸಾಯ್ತನ ನಿನ್ನ ಮದುವೆ ದಿವಸ. ಅಗಲಿ ಇರುವುದಿಲ್ಲ ನಿಮಿಷ ಬಂದ ಮಾರಿ ನೀನು ತೋರ್ಸ, ಅಗಲಿ ಇರುವುದಿಲ್ಲ ನಿಮಿಷ ಬಂದ ಮಾರಿ ನೀನು ತೋರ್ಸ. ನಾ ಕೊಟ್ಟ ಮುತ್ತೆಷ್ಟ ಕುತ್ತಕೊಂಡರೆ ಅರಸ.
ಹಂಗ ಅನ್ನೋದು ಬೇಡ. ಈಗ ಗಿಡ್ಡ ಹೆಣ್ಣ ನಿನ್ನ ಗಿಂಡಿ ಕಣ್ಣಲ್ಲ, ಒಳ್ಳೆ ನೋಡ್ರಿ ಕಣ್ಣು.
ಕೆಂಪನಗಲ್ಲ ಗಿಡ್ಡ ಹೆಣ್ಣ ನಿನ್ನ ತಿಂಡಿ ಕಾಣಲ್ಲ, ಒಳ್ಳಿ ನೋಡ್ರಿ ಕಡಿತನ ಕೆಂಪನಗಲ್ಲ. ಪುಲ್ಲ ಹದಕ ಬಂದಿ ನನ್ನ ನೋಡಿ ಹಿಂದಿ, ಪುಲ್ಲ ಹದಕ ಬಂದಿ ನೋಡಿ ಕಡಿತಿ ಸೊಂಡಿ, ನಿನ್ನ ಬಿಟ್ಟರ ಜಾತಿ ಮಗ ಅಲ್ಲ ತಿಳ್ಕೋರ ಹುಡುಗ ಈಗ.
ಅಪ್ಪಗ ಹುಟ್ಟಿದರ ನೀತಿಲ ಇರತೈತಿ, ಮೆಚ್ಚಿದ ಹುಡುಗಿನ ನಂಬಿ ಬರ್ತೈತಿ. ಅಪ್ಪಗ ಹುಟ್ಟಿದರ ನೀತಿಲ ಇರತೈತಿ, ಮೆಚ್ಚಿದ ಹುಡುಗಿನ ನಂಬಿ ಬರ್ತೈತಿ. ಮೋಸದ ಬಳ್ಳಾಗ ವಿಷದ ಹೊಳೆಯಾಗ ನೀ ಬೆಳದೆ, ಅದಕ್ಕ ನನ್ನ ತುಳದಿ. ಮೋಸದ ಬಳ್ಳ್ಯಾಗ ವಿಷದ ಹೊಳೆಯಾಗ ನೀ ಬೆಳದಿ, ಅದಕ್ಕ ನನ್ನ ತುಳದಿ. ನೀ ಬೆಳದಿ, ಅದಕ್ಕ ನನ್ನ ತಿಳದಿ. ಏನಾಗಿತ್ತೇಳ ಮಾಮ ನಿನ್ ಲೆಕ್ಕ, ಅಳಗಲ ಹಚ್ಚಿದಿ 30,000 ರೊಕ್ಕ. ದಿನಕ್ಕೊಂದ ಸೋಗ ತಕ್ಕೊಂಡ ಹುಡುಗ ನೀ ಬರಗೆಟ್ಟಿ, ಪೊರ ಹದಗೆಟ್ಟಿ, ಬರಗೆಟ್ಟಿ ಪೊರ ಹದಗೆಟ್ಟಿ.
ನಿನ್ನ ಹೂವಂತ ತಿಳಿದಲ್ಲ ನಾನ, ನಂಗ ಹಾವಾಗಿ ಕಚ್ಚಿದಲ್ಲ ನೀನ. ನನ್ನಯ ಪ್ರೀತಿಗೆ ಹಾಕಿದಿ ಮನ್ನ, ಮಂದಿ ನೋಡಿ ನಗುವಂಗ ಮಾಡಿದಿ ನೀನ. ನಿನ್ನ ಹೂವಂತ ತಿಳಿದಲ್ಲ ನಾನ, ಗೆಳತಿ ಹಾವಾಗಿ ಕಚ್ಚಿದಲ್ಲ ನೀನ. ನನ್ನಯ ಪ್ರೀತಿಗೆ ಹಾಕಿದಿ ಮನ್ನ, ಮಂದಿ ನೋಡಿ ನಗುವಂಗ ಮಾಡಿದಿ ನೀನ.
ಮಾಮ ಜಾತ್ರ್ಯಾಗ ಕೊಡ್ಸಿದಿ ರಿಂಗ, ಒಂದ ದಿನದಾಗ ಹಿಡದೈತಿ ಜಂಗ. ನಿಯತ್ತಾಗಿ ಇರ್ಬೇಕ ನೀನ, ಇಲ್ಲಂದ್ರ ಬಿಟ್ಟ ಹೋಗತೇನ ನಾನ. ನಿನ ಪ್ರೀತಿ ಮಾಡಾಕ ಒಂದ ಕಾರಣ, RCB ಅಭಿಮಾನಿ ಅದಿಯೋ ನೀನ.
ಹಂಗ ಬೇಡ ಅದ.
ಮತ್ತೆ ಓಹೋ
ಚಿನ್ನದ ಗೊಂಬಿ ಚಿನ್ನದ ಗೊಂಬಿ ಹಾಳಾಗಿ ಕುಂತೇನ ನಾನಿನ ನಂಬಿ. ಚಿನ್ನದ ಗೊಂಬಿ ಚಿನ್ನದ ಗೊಂಬಿ ಹಾಳಾಗಿ ಕುಂತೇನ ನಾನಿನ ನಂಬಿ. ಬಿಟ್ಟೋದಿ ಹೆಂಗ ಮರಿತೀನಿ ಹೆಂಗ, ಬಿಟ್ಟೋದಿ ಹೆಂಗ ಮರಿತೀನಿ ಹೆಂಗ, ಮರಿದಂಗ ಮಾಡಿಟ್ಟಿ ನಿನ್ನ ಗುಂಗ, ತಲಿ ಒಳಗ ಇರ್ತೈತಿ ನಿನ್ನ ಗುಂಗ. ಹಂಗೇನ್ ತಿಳ್ಕೊಬೇಡ, ಫೀಲ್ ಮಾಡ್ಕೋಬೇಡ, ಏನೂ ಇಲ್ಲ ಮಂಡ.
ನಾವೇನು ತಿಳ್ಕೊಳಂಗಿಲ್ಲ ನೋಡಿ, ಎಲ್ಲ ಶಾನೆ ಆಗಿವ್ ನಾವೀಗ ಫುಲ್. ಹಿಂದಿಂದ ಬರ್ಬ್ಯಾಡ ಧಾರವಾಡ ಅಂಬೀರ, ಜೀವನದಾಗ ಕಂಡಿ ಎಲ್ಲೋ ನನ್ನಂತ ಹುಡುಗ್ಯಾರ. ಮೂರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡು ಏನ್.
ಮಾಡ್ತಿ ಹಿಂದಿಂದ ಬರ್ಬ್ಯಾಡ ಧಾರವಾಡ ಹೊಂದಿನ, ಜೀವನದಾಗ ಕಂಡಿ ಎಲ್ಲೋ ನನ್ನಂತ ಹುಡುಗ್ಯಾನ.
ಹಂಗೋ ಹಿಂಗೋ ಬೇಡ, ನಂಬಿಸಿ ಇದನ್ನ ಮಾಡೋದು ಬೇಡ ನಮ್ಗ. ಮೋಸದ ಬಲಿಗೆ ನದಿ ಅದ್ರಾಗ ನನ್ನ ತುಳದಿ, ಮಂದಿ ಮಾತ ಕೇಳಿ ಗೆಳತಿ ನನ್ನ ದೂಡಿದಿ, ಯಾಕಿಂಗ ಪ್ರಿಯ ಹೇಳ ನನಗ ಮೋಸ ಮಾಡಿದಿ, ನಂಬಿ ಗೆಳತಿ ಹಾಳ ಆಗೈತ ಜೀವನ, ನಿನ್ನ ನಂಬಿ ಲೈಫ ಹಾಳ ಮಾಡ್ಕೊಂಡೆಲ್ಲನ. ಮೋಸದ ಬಲಿಗೆ ನದಿ.
ಸತ್ತಾಗ ಚುರುಮುರಿ ಹರಸ, ಭಜನಾದ ಮ್ಯಾಳ ಕರ್ಸ, ಬರಿ ಮೋಸ ಬರಿ ಮೋಸ, ಮಣ ಕೊಟ್ಟ ಋಣವ ತೀರ್ಸ, ಹೆಂಡತಿಗೆ ಹಾಸಿಗೆ ಹಾಸ. ಓ ಪ್ರೀತಿನ ದೊಡ್ಡ ಮೋಸ, ನಂಬಿಸಿ ಕೊಟ್ಟ ತ್ರಾಸ.
ಅದು ಬೇಡ.
ಮತ್ ಯಾವ್ದಾರ
ಲವ್ವಾತ ಲಪಡಾತ ಮಣ್ಣಿ ಈಕಿ ಮದಿವ್ಯಾತ, ಗಂಗ ಮರಿದನ್ನುದ ನಂಗ ತಿಳಿವಾತ.
ಆಗಿಲ್ಲ, ಏನೂ ಆಗಿಲ್ಲ.
ಲವ್ವಾತ ಲಪಡಾತ ಮಣ್ಣಿ ಪ್ರಿಯನ ಮದಿವ್ಯಾತ, ಚಂಗ ಮರಿದನ್ನುದ ನಂಗ ತಿಳಿವಾತ.
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇತ್ತಾಗ ನಮ್ಮ ಜೋಡಿ, ನೆನಪಾಗತೈತೆ ಬಳವಾದರ ಜಮಖಂಡಿ.
ಏನಾಗೋದು ಮಾಂಡ?
ನಿನ್ನ ನೆನಪ ಮರಿಲಾಕ ಮಾರಿನ, ಇಬ್ರು ತಿರುಗಿದ ಗಾಡಿನ, ಮಂಡಿ ಮಂಡಿ ಗೆಳೆಯ ನಿನ್ನ ದೂರಿಂದ ನೋಡಿನ. ತಲಿ ಕೆಟ್ಟ ಆತ ಹಾಪ ಹಾಕಿದಿ ನೈಟಿ ಮಾಪ, ಹೆಂಗಿತ್ತೋ ನಿನ್ನ ರೂಪ ಇಷ್ಟ್ಯಾಕಾಗಿ ಕಪ್ಪ.
ಹೌದಾ?
ನಿನ್ನ ನೋಡಿದ ಹತ್ತಿಲ್ಲ ಸರಿಯಾಗಿ ಗೆಳೆಯ ಮನೆಗೆ, ನಾವು ಪ್ರೀತಿ ಮಾಡಿ ಬಹಳ ದಿವಸ ಆದ್ರೂ ಮರಿದಾಗವತ ಮನಸ್ಸಿಗೆ. ಇಷ್ಟ ಏನ ನಮ್ಮ ಜೀವನ ದಿವಸಾಳ ತೈತೆ ಈ ಮನ, ಮಾವ ಮಾವ ಸಾಯಲೇನ. ಕಣ್ಣ ಕೊಟ್ಟಾನ ದೇವರ ಕನಸ ಕೊಲತಾನ ಯಾಕರ, ಜೀವ ಜೀವ ಮುರಿಸಿದ್ಯಾಕ.
ಹಂಗ ಮಾಡೋಕಿದ್ರೆ ಹಿಂಗ ಮಾಡ್ರಿ. ಹಂಗ ಮನಸರ ಹೆಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ, ನಿನಗ ಎಲ್ಲ ನನ್ನ ಚಿಂತಿ, ನನ್ನ ಮರೆತು ನೀನು ಕುಂತಿ, ತಪ್ಪೈತಿ ತಾಳ ತಂತಿ ಗೆಳೆತನ ಹೆಂಗ ಮರೆತ ಕುಂತಿ, ತಪ್ಪೈತಿ ತಾಳ ತಂತಿ ಗೆಳೆತನ ಹೆಂಗ ಮರೆತ ಕುಂತಿ.
ಹಂಗ ಬಿಟ್ಟು ಎಲ್ಲ ನಾವು ಸಾಕಣ, ಇನ್ನೊಂದು ಬೀಳ್ಬೇಕಣ. ತಾಸಿನ ಪ್ರೀತಿ ತಾಸಿಗೆಲ್ಲದಾತ, ತಾಸಿನ ಪ್ರೀತಿ ತಾಸಿಗೆಲ್ಲದಾತ, ಮನಸ್ಸಿನ್ಯಾಗ ಎಲ್ಲದ ಮನಸ ಪ್ರೀತಿಯಾಕ ಮಾಡಬೇಕ, ಮನಸ್ಸಿನ್ಯಾಗ ಎಲ್ಲದ ಮನಸ ಪ್ರೀತಿಯಾಕ ಮಾಡಬೇಕ.
ಯಾವ ಇವೆಲ್ಲ?
ದಾಸಾಳ ನನ್ನೂರ ನಂಬಲಿಲ್ಲ ಹುಡುಗೂರ, ದಾಸಾಳ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಚಿಕೊಂಡಾವ ಹೋಗ್ಯಾನ ಬಲು ದೂರ, ನಾ ಬಾಳ ಹಚ್ಚಿಕೊಂಡಾವ ಪಾದನಲ್ಲ ಬಲು ದೂರ.
ಏಳು ಸುತ್ತಿನ ಮಲ್ಲಿಗೆ ಹೂವ ಮುಡ್ಕೊಂಡಿ, ಈ ಸ್ವಾರ ಮಾವನ ಕೈಯ ನೀನ ಹಿಡ್ಕೊಂಡಿ. ಸೈಡ್ ಸೈಡ್ ಸರಿ ನಿಮ್ಮ ಅವ್ರ
ನೀನು ತಿಂಡೇನು?
ಕಿವ್ಯಾಗ ಏನ್ ನಂದ ಅತ್ತಿ ಎತ್ಕೊಂಡರಲ್ಲ
ನೀ ಏನ್ ಇಡ್ಕೊಂಡಿ ಕಣ್ಣಾಗಿ ಇಬ್ರು ನಿಂತೀವಿ ಇಲ್ಲಿ.
ಆಗಂತ್ರ ಆರ್ನ ಬಾರ್ಸಾಕತ್ತೇನೆ, ಗೊತ್ತಾಗೋದಿಲ್ಲ ನಿಮ್ಗ?
ನಾವು ಫುಲ್ ಮೂಡೊಳಗಿದ್ದೀವಿ, ಒಳಗೆ ಕೇಳಿಸ್ಲಿಲ್ಲ ನಮಗ.
ಏನ್ ಮಾಡುವ ನಿಮ್ಮ ಅವ್ರಿಗೆ ಕಂಟ್ಯಾಗ ಗಿಂಟ್ಯಾಗ ಹೋರತ್ತ.
ಯಾಕ ಇಲ್ಲಿ ಬ್ಯಾಡದತ್ತಾನ
ಏ ಹಂಗಲ್ಲ ಲೇ ಕಪಟ, ಇಲ್ಲಿಗೆ ಕಾಕ್ ಬಂದು
ರೀ? ಅಲ್ಲಿ ಹೋಗ ಬಂದ ಬಿಟ್ಟ ನನ್ನ ಮ್ಯಾಲ.
ಅಟ್ಯಾಕ್ ಬಾಯ್ ಮಾಡುತ್ತೆ. ಸಮಾಧಾನ ಸಮಾಧಾನ ಹೋ
ರೀ ಬರ್ರಿ ಬರ್ರಿ ಬರ್ರಿ, ಫಸ್ಟ್ ಕೈ ಕೊಡ್ರಿ. ನಿಮ್ಮ ನೋಡಿ ಭಾಳ ಖುಷಿ ಆತ. ಆರಾಮದ್ರಿಲ್ಲ? ಬೇಸದಿರಿಲ್ಲ? ಪಾಡದಿರಿಲ್ಲ?
ಯಾರು ನಿಮ್ದೆಲ್ಲ ಆರಾಮತ್ತಿರಲ್ಲ?
ಆರಾಮದಿರಿಲ್ಲ? ತಿಂದ್ರಿಲ್ಲ?
ಆರಾಮ.
ಉಂಡ್ರಿಲ್ಲ?
ನೀವ್ರಿ?
ಮಕ್ಕೋರೇನು ಹೋಗಿ
ಹಾ ಮಕ್ಕೊಂಡ್ರಲ್ಲ, ಹಾ ಬರ್ರಿ.
ಅನಸ
ಅನ್ಸವ ನಿನ್ನ ಗಿಂಡಿ ಕಣ್ಣಲ್ ಕಣ್ಣಲ
ಯಾವ ಅಣಸಾವ್ ಗಿಂಡಿ ಕಾಣಲ್ಲ ಮೊದಲ.
ಜಿಗಿತಾವ ನಿನ್ನ
ಯಪ್ಪ ಮೊದಲು ಮಾತು ಮಾತಾಡತ್ತೇಳಿ ಕೇಳಲ್ಲ.
ಸಾಲ್ಯ ನೀರರ ಕುಡಿಯೋ.
ಅನ್ಸವ ನಿನ್ನ ಗಿಂಡಿ ಕಣ್ಣಲ್ ಕಣ್ಣಲ್ಲ ಜಿಗಿತಾವ ನಿನ್ನ ಅನ್ಸವ ನಿನ್ನ ಗಿಂಡಿ ಕಣ್ಣಲ್ ಕಣ್ಣಲ್ಲ ಜಿಗಿತಾವ ನಿನ್ನ ಅನ್ಸವ ಕನ್ಸವ ಹುಟ್ಟವ ಅನ್ಸವ ನಿನ್ನ ಗಿಂಡಿ ಕಣ್ಣಲ್ ಕಣ್ಣಲ್ಲ ಜಿಗಿತಾವ ನಿನ್ನ.
ಆಯ್ತು ಮುಗಿತಾನ. ಇದ ಮೈಕ ಮುಟ್ಟಿದ್ದೆ ಹಂಗೆ ಹಿಡ್ಕೊಂಡ್ ಮಾತಾಡ್ತಾನ. ಏನಪ್ಪ ಎಷ್ಟು ಮಂದಿ ಕುಡಿಯೈತಿ? ಯಾವ ಫಿಲಿಮ್ ಶೂಟಿಂಗ್ ನಡೀತೈತಿ? ಯಾವ ಕ್ಯಾಮ್ರಾಮ್ಯಾನ, ಯಾವ ಇವ, ಯಾವ ನಿರ್ದೇಶಕ? ಇಟ್ಟಂಗ ಮಂದಿ ಕುಡಿಯೈತಿ.
ಮಾಮ ಭಾಳ ಕಾಣತಾರ ಮಂದಿ.
ಮಾಮ ಅನ್ನಬೇಡ, ತಗೋತನ ಕೊಡ್ಲಿ ಕಾವ.
ಮಾವ ಒದ್ರು ನಡೀತೈತವ ನನಗ.
ಅಲ್ಲೋ ಅಡ್ಸ್ಕೊಂಡ ಮಗನ, ಏನೋ ಒಂದ್ ನೆತ್ತ ಬರಬಾರ್ದನ.
ಯಾಕಪ್ಪ ಮಗನ, ಹೆಂಗ ಅನ್ಸಾತೈತಿ ಮೈಗೆ?
ಆಟೋಟಿಗೆ ಗಿಂಡಿ ಬಾದ್ ಮಾಡಿ ಇರ್ತಿದ್ದಿಲ್ಲ.
ಗಿಂಡಿ ಬಾದ್ ಮಾಡಕ್ ಮಗನ ನನ್ನ ಮಗ ಸಡ್ಲ ಬಿಟ್ಟ ನನ್ನ
ಏನ್ ಸಾರ್ಲಿ ಬಿಟ್ರೆ ನಿಲ್ಲು ಬಾದ್ ಮಾಡತ್ವ.
ನೋಡಮಲ್ಲ ಯಾವ ಏನ್ ಮಾಡ್ತಾನ
ಕರಿ ಕೋಟು ಬಿಳಿ ಕೋಟ್ ಆಕೈತಿ.
ತೆಗೆದು ತೋರಿಸ್ಲೇನ? ಹಾ,
ಹೌದು ಮಾವ, ನೀ ನೋಡ್ರಿ ಎಷ್ಟ್ ಹೈಟ್ ಐತಿ, ನಿನ್ನ ಮಗಳು ನೋಡ್ರಿ ಗೆಡ್ಡದಾಳ.
ಏಯ್, ಎಲ್ಲರ ಬಗ್ಗೆ ಮಾತಾಡಿ, ಗಿಡ್ಡ ಹೈಟ್ ಬಗ್ಗೆ ಮಾತಾಡಕ್ ಹೋಗ್ಬೇಡ.
ಗಪ್ಪಿರ ನಿಮ್ಮ ಅವನ ನಾ ಹೇಳ್ತನ.
ಯಪ್ಪ ಯಪ್ಪ, ನಾನು ನಿನ್ನ ಮಗಳು.
ಹೌದಾ, ಇಲ್ಲೇ ಇದೆಯಾ ನಿಮ್ಮ ಅವನ? ಇಲ್ಲೇ ಇದ್ದೀರಾ?
ಮತ್ತ ನಾ ಇಲ್ಲೇ ಇರ್ಬೇಕಲ್ಲ, ಎಲ್ಲಿ ಬಿಡ್ತೀನಿ ನಾನು?
ಹೌದು ಮಾವ, ನಾನೊಂದು ಕೇಳ್ಬೇಕನ್ನ ಅದನ್ನ ಕೇಳ ಬೇಡ.
ಹಾ ಕೇಳು ಕೇಳು ಪಾಠ.
ಮಾವ, ನಿನ್ನ ಮಗಳಿಗೆ ಏನೇನು ಕಲ್ಸಿದ್ದಿ ಸಾಲಿ?
ಆ ಅದನ್ನೆಲ್ಲ ನಮ್ಮ ಅಪ್ಪನ ಕೇಳು.
ನನ್ನ ಮಗಳಿಗೆ ಭಾಳ ಅಂದ್ರೆ ಭಾಳ ಕಾಶಿನ.
ಹ್ಮ್ ಕೈ ತೆಗಿ, ಹಿಂದಿನ ಕೈ ತೆಗಿ. ಅವನಿನ್ನ ಅವನು ತಪ್ಪು ತಿಳ್ಕೊತಾರ ಮುಂದಿನ.
ನನಗ ನಿನ್ನ ಅವನ ಅಂತೇನ ಮಗನ.
ಮಾಮ, ನಾಯೊಂದು ಕೇಳ್ಬೇಕನ್ನತನೆ.
ಕೇಳು.
ಇನ್ನೊಂದನ ನಿಮಗೆ ಇಂಡಿಯನ್ ಬಿಟ್ಟು ಹೋಗಲ್ಲ.
ಹಂಗ
ಇನ್ನೊಂದನ ನಿಮಗೆ ಇಂಡಿಯನ್ ಬಿಟ್ಟು ಹೋಗ, ನಾ ತಂದು ಕಳಿಸ್ತು.
ಒಂದ್ ಕಾಲಾಗ ಬೂಟ್ ತಗೊಂಡ ನೈತಾಗ ಇಳಿಸುದ.
ಹಾ ಹ್ಮ್ ಹ್ಮ್
ಏ ಅವು ಆಹಾ, ಅವನ ಮಗಳು ಭಾಳ ಓಡಾಡದ, ಹಂಗ ಹೋಗಂಗಿಲ್ಲ.
ಹಾ ಹಾ ಹಾ
ಗಪ್ ಚುಪ್. ಹಾ ಹಾ
ಆ ನಡ್ಸಿಲ್ಲ ಸಣ್ಣಂಗ ಆಟ.
ಮಾಮ ಹಿಂಗ ಹೋಗ್ತಾನು, ನಾವು ಹಿಂಗ ಹೋಗ್ ಅಟ್ಟ.
ಹ್ಮ್ ಹಿಂಗ ಹೋಗ್ಬಿಟ್ನು.
ನೋಡೋಣ ನೋಡೋಣ, ಯಾರ್ಯಾರು ಎಲ್ಲಿ ಹೋಗ್ತಾರ ನೋಡ್ತ ನಾನು.
ಮಾಮನ ಕಾಲು ಬೀಳು ಲಾಸ್ಟಕ್ಕ.
ಹಾ ಬೀಳುಂದ.
ಹಾ,
ಹ್ಮ್
ಯಾಡಪ್ಪ ಕಡೆ ಕಾಲು ಬಳಸ್ಕೋದು ಒಂದ, ಕಾಲು ಮುರ್ಸ್ಕೋದು ಒಂದ.
ಮತ್ತ ಅದಕ್ಕೆ ಮತ್ತೆ ಕಾಲು ಬೀಳುದು ಮಾಮ.
ಹೆಣ್ಣು ಕೊಟ್ಟ ಮಾವ ಕಣ್ಣು ಕೊಟ್ಟ ದೇವ್ರಿದ್ದಂಗ ಅಂತಾರ.
ಹ್ಮ್ ಕೈಯಾರ ಮುರಿ ಏನ್ ಕೊಟ್ಟು ತುಪ್ಪ ಕೊಟ್ಟು.
ಕಾಲಾರ ಮುರಿ ಕೈಯಾರ ಮುರಿ, ಒಟ್ಟು ನಿನ್ನ ಮಗಳನ್ನ ಕೊಟ್ರ ಸಾಕು.
ಬ್ಯಾಡ ಬ್ಯಾಡ.
ಚಟಪಟ ಚಟಪಟ.
ಹಾ.
ನಡುವೂರಾಗ ಕಡಬರ ಕಡಿಲಿ ಬಿಡುದಿಲ್ಲ ಬಿಟ್ಟರ ಸುಲಭಲಿ ಮಾವಲ್ಲ ನಾ ತಿಳಿದಂಗ ಹಗರಿಲ್ಲ.
ಗೆಳತಿ ನಿನ್ನ ಸಂಬಂಧ.